ಎಮ್ ಎಸ್ ಪಿ ಅದಕ್ಕೆ ಖರೀದಿ ಚಾಲೂ ಮಾಡಿವಂತ ತಿಂಗಳ ಹಿಂದೆ ಜೋಶಿ ಅವ್ರು ಕೊಟ್ಟರು, ಎಲ್ಲರೂ ಕೊಟ್ಟರು, ಇಲ್ಲಿವರೆಗೆ ಖರೀದಿ ಕೇಂದ್ರ ಚಾಲು. ಈಗ ಲಘು ಆದರೆ ರೈತರಿಗೆ ಏನಾರ ಸಾವಿರ ಎರಡು ಸಾವಿರ ಸಿಗ್ತಾವೆ, ಇಲ್ಲ ಅಂದ್ರೆ ಮತ್ತೆ ಮಾರ್ಕೆಟ್ದಲ್ಲಿ ಮಾರ್ತಾರೆ. ಅದಕ್ಕೆ ತಕ್ಷಣದಾಗ ಚಾಲೂ ಮಾಡಕ್ಕೆ ಏನು ಇನ್ನು ಮೊನ್ನೆ ಕಲ್ಯಾಣದಾಗ ಕೇಳಿದಾಗ ಜಿಲ್ಲಾಧಿಕಾರಿಗಳು ನಾವು ಹೋಗಿಲ್ಲ, ನಮ್ಮ ರೈತರೆಲ್ಲ ಹೋಗಿರು, ಏ ಅದು ಇನ್ನೂ ಸರ್ವೆ ನಡೆದ ಹತ್ರ ಸರ್ವೆ ಅದ್ರದ್ದಿತ್ತು ಸರ್. ಒಂದು ತಿಂಗಳಾದ ನಂತರ ರಾಶಿ ಕಟಾವು ಚಾಲು ಆದ ನಂತರ ಮಾರ್ಕೆಟ್ದಾಗ ಖರೀದಿ ಆಗ್ಬೇಕು. ಈಗ ಅಂದ್ರೆ ಉಪಯೋಗ ಆಗಲ್ಲ, ಪೂರಾ ರೈತರಿಗೆ ಅದ್ರದ್ದು ಇದು ಸಿಗಲ್ಲ ಈಗೆಲ್ಲ. ಅದಕ್ಕೆ
ಬಟ್ ಲಿಮಿಟ್ ಹತ್ತು ಚೀಲನೇ ಮಾಡ್ರಿ ಸರ್, ಇಪ್ಪತ್ತು ಚೀಲ ಮಾಡ್ಬೇಕು. ಮಿನಿಮಮ್ ಪರ್ ಕಾಸ್ಕರ್ಗೆ ಒಂದು ಇಪ್ಪತ್ತು ಚೀಲದ ವ್ಯವಸ್ಥೆ ಮಾಡ್ರಿ ಸರ್. ಈಗ
ಈಗ ಮೊದಲು ಹೆಂಗಿತ್ರಿ, ಐದು ಎಕರೆವರೆಗೆ ಇಪ್ಪತ್ತು ಕ್ವಿಂಟಲ್ ತೊಗೋತೀರಿ ಮೊದಲ, ಈಗ ಬರೀ ಹತ್ತಕ್ಕೆ ತಂದಿದ್ರು ಸರ್. ನಾವು ಎಷ್ಟು ಇದು ಎಷ್ಟು ರೈತ ಬೆಳಿತಾನ ಅಟು ತಗೋರಿ ಅಂತ ನಮ್ದು ಹೋರಾಟ ಇತ್ತು. ಈಗ ಅದು ಹೋಗಿ ಏನದ, ಈಗ ಮತ್ತೆ ನಾವು ಹಳೇದಕ್ಕೆ ಬರ್ರಿ ಅಂದಂಗೆ ಒಂದು ಸರ್ಕಾರ ದಿಕ್ಪಾಲಿಸಿದ. ಅದು ಹತ್ತು ಕ್ವಿಂಟಲ್ ಅಂದ್ರೆ ಭಾಳ, ನೀವು ಒಂದು ಇಪ್ಪತ್ತು ಕ್ವಿಂಟಲ್ ಮಾಡಿದೇವೆ ಎಲ್ಲ ಹಾಕ್ಬೇಕು, ಹದಿನೈದು ಹಾಕಿದವ್ರು ಎಲ್ಲ ಹಾಕ್ಬೇಕು. ಆಮೇಲೆ ಈಗ ಉದ್ದು ಮತ್ತು ಕೆಲವೊಂದು ತರಕಾರಿ ಬೆಳೆಗಳು ಸೋಯಾ ಏನ ಕಚ್ಚೆ ಅದ ಸರ್, ಆದ್ರೆ ಮತ್ತೆ ಬಿ ಸೋಯಾಬೀ ಒಂದೊಂದೇನೋ ಒಣಗಿರ್ಬೋದು. ಅದಕ್ಕೆ ಜಂಟಿ ಸರ್ವೆ ಮಾಡಿಸಿ ಬೆಳೆ ಹಾನಿ ಆಗ್ಯದ, ಉದ್ದು ಮೊಳಕೆನೇ ಎದ್ದಾವ ಸರ್, ಉದ್ದು ಕಾಳುಗಳು ಪೂರಾ ಕಾಯ್ದಾಗೆ ಮೊಳಕೆ ಎದ್ದಾವ. ಈಗ ಹದಿನೈದು ದಿವಸ ಏನು ಮಳೆ ಬಿತ್ತಲ್ರಿ, ಉದ್ದು ಸಂಪೂರ್ಣ ಲಾಸ್ ಅಂದಂಗೆ ಅಂತಲ್ರಿ. ಅವು ಮಾರ್ಕೆಟ್ ತಂದ್ರೆ ಭೀ ಈಗ ಒಂದು ಸಾವಿರ ಎರಡು ಸಾವಿರ ತೊಗೊಂಬಲ್ಲ, ಮೊಳಕೆ ಎಲ್ಲ ಎದ್ದು ಬಿದ್ದಾವ. ಅದಕ್ಕೆ ಸರ್ವೆ, ಜಂಟಿ ಸರ್ವೆ ತೋಟಗಾರಿಕೆ ಮತ್ತು ಅಗ್ರಿಕಲ್ಚರು ಆಮೇಲೆ ನಿಮ್ಮದು ಇಲಾಖೆದಿಂದ ಸರ್ವೆ ಮಾಡಿಸಿ ಅದೊಂದು ಇದು ಆಗೋದು ಕೊಡ್ರಿ. ಆಮೇಲೆ ಕಬ್ಬು ಇನ್ನೂ ಸರ್ ಕೆಲವೊಂದು ಯಾವುದೋ ಕಾರ್ಖಾನೆ ಬಾಲ್ಕೇಶ್ವರ ಇರ್ಬೋದು, ಮತ್ತೆ ಅದು ದೊಂದೋ ನಗರ ಹಾಕ್ಯಾರ, ಉಳ್ದಿದ್ ರೊಕ್ಕ ಇನ್ನೂ ಬಂದಿಲ್ಲ. ಎಂಟು ತಿಂಗಳಾಯ್ತು ಸರ್. ಇದು ಯಾವ ಲೆಕ್ಕ ಇನ್ನೂ ಬಂದಿಲ್ಲ.
ಬಾಲ್ ಬಾಲ್ಕೇಶ್ವರ ಆಗಿಲ್ಲ.
ಎರಡು ಸಾವಿರ ಕೊಟ್ಟರೆ ಉಳ್ದಿದ್ದಿಲ್ಲ ದೀಡ.
ಪಾರ್ಟ್ ಪಾರ್ಟ್ ಪೇಮೆಂಟ್ ಮಾಡಿ.
ಈಗ ಅದು ಏನದ ನಿಮಗೆ ಲೆಕ್ಕ ಕೊಡ್ಲತ್ರ ಕೊಟ್ಟಿವಿ, ಏನು ಕೊಟ್ರೆ ಪೂರಾ ಏನು ರೇಟ್ ಅದ ಅಷ್ಟು ಕೊಡ್ಬೇಕಲ್ರಿ, ಥೋಡೆ ಅಡ್ವಾನ್ಸ್ ಕೊಟ್ಟು ಈ ರೀತಿ ಅನ್ಯಾಯ ಆಗ್ಯದ. ರೈತರು ಭಾಳ ಅಂದ್ರೆ ಭಾಳ ತಕ್ಲೀಫ್ದಾಗ ಎಲ್ಲಿ ಹೋಗ್ಬೇಕು ಈಗ ನಮ್ಗೆ ಗೊತ್ತಾಗಲ್ಲ ಸರ್. ಈಗ ನಮ್ಮ ಮಂತ್ರಿ, ನಮ್ಮ ಉಸ್- ಉಸ್ತುವಾರಿ ಜಿಲ್ಲೆದವ್ರು ಯಾರ, ನಮ್ಮ ತಾಲೂಕಿನವ್ರು ಯಾರ, ಖರೆ ಅಂದ್ರೆ ನಮ್ಮ ತಾಲೂಕು ಕಬ್ಬಿಗೆ ಹೋಗಿದವ್ರದ್ದು ಅವರು ಕಾರ್ಖಾನೆ ಹನ್ನೊಂದು ವರ್ಷ ನಡೆಸಿದವರು, ಪರಿಸ್ಥಿತಿ ಏನಿರ್ತದೆ ಗೊತ್ತಿರ್ತದೆ, ಆದ್ರೂ ಭೀ ಇದು ಮಾಡ್ಲತ್ತಿಲ್ಲ. ಅದಕ್ಕೆ ನಿಮ್ಮ ಇದ್ರಲಿಂದ ಏನು ನೋಟಿಸ್ ಕೊಟ್ಟರು ಕೂಡಲೇ ಕೊಡ್ಲಕ್ಕ. ಆಮೇಲೆ ಇದ್ರ ಬಾದ ಈಗ ಸರ್ ಇನ್ನೊಂದು ಕಿಸಾನ್ ಶುಗರ್ ಬಗ್ಗೆ,
हम्म। नहीं नहीं, ये पहले ये बताओ,
ಕಿಸಾನ್ ಶುಗರ್ ಠೇರು ಠೇರು ಮೇಲೆ ಈಗ ಮೊನ್ನೆ ಜಿಲ್ಲಾಧಿಕಾರಿಗಳಿಗೆ ಹಿಂದನೂ ಎರಡು ತಾರೀಕೇನೋ ಕೊಟ್ಟರ ಸರ್ ಇವರು.
ಎಲ್ಲಿ ಕೊಟ್ಟಿದ್ದು?
ಬೀದರ್ ಕಿಸಾನ್ ಶುಗರ್ ಅದಲ್ರಿ, ಮಹಾಸಭೆ, ವಾರ್ಷಿಕ ಮಹಾಸಭೆ ಅಂತ ಮಾಡ್ತಾರಲ್ಲ ಸರ್, ಮೂರು ಸಾವಿರ ಶೇರ್ ಹೋಲ್ಡರ್ ಅದ. ಈಗ ಶೇರ್ ಹೋಲ್ಡರ್ ಹೊರತು ಮಾ ಅದೇ ರೀತಿ ಇವತ್ತು ಬೀದರ್ ಸುಗರ್ ಕಿಸಾನ್ ಶುಗರ್ ಕಾರ್ಖಾನೆ ಅದು ಮೂರು ಸಾವಿರ ಸದಸ್ಯತ್ವ ಹೊಂದಿದಂಥ ಕಾರ್ಖಾನೆ. ವಾರ್ಷಿಕ ಮಹಾಸಭೆ ಒಂದು ವರ್ಷದ ವರ್ಷದಲ್ಲಿ ಒಂದು ಸಾರಿ ಆ ಸದಸ್ಯರೊಂದಿಗೆ ಚರ್ಚೆ ಮಾಡಿ ಕಾರ್ಖಾನೆಯ ಆಗು ಹೋಗುಗಳ ಬಗ್ಗೆ, ರೈತರ ಬೆಲೆ ನಿಗದಿ ಬಗ್ಗೆ ಮಾಡಬೇಕಾಗಿತ್ತು. ಆದರೆ ಈ ವರ್ಷ ಅವರು ಏನು ಪೇಪರ್ದಲ್ಲಿ ಅಡ್ವರ್ಟೈಸ್ ಕೊಟ್ಟರೆ, ನಾವು ಆನ್ಲೈನು ಮಹಾಸಭೆ ಮಾಡ್ತೀವಂತ. ಇವತ್ತು ಮೂರು ಸಾವಿರ ಜನ ಆನ್ಲೈನ್ ಮಾಡಲಿಕ್ಕಾಗಲ್ಲ, ಅದರಲ್ಲಿ ರೈತರಿಗೆ ಸಾಧ್ಯ ಇಲ್ಲ. ಅದಕ್ಕೆ ಕೂಡಲೇ ಅದನ್ನು ಬಂದ್ ಮಾಡಿ ವಾರ್ಷಿಕ ಮಹಾಸಭೆ ಕಾರ್ಖಾನೆ ಆಡಳಿತ ಮಂಡಳಿ ಕಾರ್ಖಾನೆ ಆವರಣದಲ್ಲಿ ಕರೆದು ರೈತ
ರೈತರು ನೀರಾವರಿ ಸಲುವಾಗಿ ಹಣ ಖರ್ಚು ಮಾಡಿ ಬೋರ್ವೆಲ್ಲು, ಓಪನ್ ವೆಲ್ಲು ಅಥವಾ ಇದರಿಂದ ಏನು ಕರೆಂಟ್ ತೊಗೊಂಡು ಬೆಳೆಗಳು ಬೆಳೆಸ್ಬೇಕಂತ ಇದ್ದಾರೆ. ಅವ್ರ ಮೇಲೆ ಕಂಬದ ಚಾರ್ಜು, ಟಿ ಸಿ ಚಾರ್ಜು, ವೈರಿನ ಚಾರ್ಜ್ ಹಾಕ್ತಾ ಇದ್ದಾರೆ. ಇದು ಭಾಳ ಘೋರ ಅನ್ಯಾಯ ಇದೆ. ಅಷ್ಟು ಕೆಪಾಸಿಟಿ ಇಲ್ಲ. ಕೇವಲ ಬೋರ್ ಹಾಕ್ಲಾಕ ಬಾವಿ ಹೊಡ್ಲಿಕ್ಕೆ ಪರಿಸ್ಥಿತಿ ಹಾಳಾಗಿದ್ದಿರ್ತದೆ. ಅಂಥದ್ರಿಂದ ಆ ಕಾನೂನಿಂದ ಸರ್ಕಾರ ವಾಪಸ್ ತಗೋಬೇಕು. ಮತ್ತು ಮೊದಲೇನು ಸರ್ಕಾರ ಇತ್ತು ಕೆ ಬಿ ಆ ರೀತಿ ಈಸಿಯಾಗಿ ಕೊಡ್ತಾ ಇದ್ರು, ರಿಜಿಸ್ಟ್ರೇಷನ್ ಮಾಡಿದ ತಕ್ಷಣ ಆ ರೀತಿ ಕೊಡ್ತಕ್ಕಂಥ ವ್ಯವಸ್ಥೆ ಮಾಡ್ಬೇಕಂತ ನಾ ರೈತ ಸಂಘ ವತಿಯಿಂದ ಮಾತಾಡ್ತೀನಿ.